ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆ ಶ್ರಾವಣಿ ಸುಬ್ರಹ್ಮಣ್ಯ ಏನೇನಾಗತ್ತೆ ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಶ್ರಾವಣಿ ಅಡುಗೆ ಮಾಡ್ತಿರ್ತಾಳೆ. ತನ್ನ ಮನೆಯಲ್ಲಿ ಏನೂ ಮಾಡದಿರೋ ಶ್ರಾವಣಿ ಇಲ್ಲಿ ಅಡುಗೆ ಮಾಡ್ತಾಳೆ. ಮನೆ ಮಂದಿ ಎಲ್ಲ ಪ್ರೀತಿ ಗಳಿಸ್ಬೇಕು ಅಂತ ಚಪಾತಿ ಪಲ್ಯ ಮಾಡ್ತಿರ್ತಾರೆ, ಚಪಾತಿ ಲಟ್ಟಿಸ್ತಿರ್ತಾರೆ. ಅವ್ರ ಮಾವ ಅಂತೂ ತುಂಬ ಶಾಕಲ್ಲೇ ಇರ್ತಾರೆ. ಏನೂ ಮಾಡಿದ್ರು ಶ್ರಾವಣಿ ಅಮ್ಮವರು ನಮ್ಮ ಮನೇಲಿ ಬಂದು ಈ ಥರ ಮಾಡೋ ಹಾಗಾಯಿತು ಅಂತ ಹೇಳ್ತಾರೆ. ಇಲ್ಲಿ ಶ್ರಾವಣಿ ಮತ್ತು ಸುಬ್ಬು, ಶ್ರಾವಣಿ ಮತ್ತು ಅವ್ರ ಮಾವ ಇಬ್ಬರು ಕೂತ್ಕೊಂಡು ಮಾತಾಡ್ತಾರೆ. ನಿಮ್ಮ ಮದುವೆ ಮನೆಯಲ್ಲಿ ನಾವು ಬಂದಿರೋದು ನಿಮ್ಮ ಮದುವೆಲಿ ಕೆಲ ಏನೇನಾದರೂ ಕೆಲಸಗಳಿರ್ತಾವಂತ ನಾನು ಸುಬ್ಬು ಮಾಡೋಕ್ಕಂತ ಬಂದ್ವಿ, ಆದರೆ ಅಲ್ಲಾಗಿರೋದೇ ಬೇರೆ. ಇದೆಲ್ಲ ಹೇಗಮ್ಮವ್ರೆ, ಹಾಂ ನೀವು ಹೇಗೆ ಸುಬ್ಬುನ ಮದುವೆ ಮಾಡ್ಕೊಂಡ್ರಿ, ಇದೆಲ್ಲ ನಂಗೆ ಗೊತ್ತಾಗಬೇಕು. ನೀವು ಒಂದು ಮಾತಿಗೆ ನಾವೆಲ್ಲರೂ ಕೂಡ ಶಾಕ್ ಆಗಿದ್ವಿ, ಅದನ್ನ ಇನ್ನೂ ಕೂಡ ಅರಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಕೂಡ ನಿಮ್ಗೆ ಹೇಳೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ಆದ್ರಲ್ಲ ಒಂದಲ್ಲ ಒಂದಿನ ಅದು ಹೇಳೇ ಹೇಳ್ತೀರಲ್ಲ ಅಂತ ಹೇಳ್ತಾರೆ. ಆದರೆ ಅವತ್ತು ಸುಬ್ಬುನ ಅರೆಸ್ಟ್ ಮಾಡ್ಕೊಂಡು ಹೋದಾಗ ನೀವು ವಾಪಸ್ ಕರ್ಕೊಂಬಂದಾಗ ನಮ್ಮ ಮನೆಯವರೆಲ್ಲ ಮಾತಾಡಿದ್ರಲ್ಲ, ಅವತ್ತು ನನಗೆ ನೆನಪಾಗಿರೋದು ನೀವು ನಂದಿನಿ ಅಮ್ಮವ್ರ ಕತೆನೇ ಕಾಣಿಸ್ಕೊಂಡ್ರಿ ಗೊತ್ತಾ. ನನ್ನಮ್ಮ ಹೇಗಿದ್ರು ಹೇಳಿ ಮಾವ ಅಂತ ಹೇಳ್ತಾರೆ. ನೀವು ಇಲ್ಲೇ ಇರ್ತೀರಲ್ಲ, ಅದನ್ನು ಒಂದೇ ದಿನದಲ್ಲಿ ಹೇಳಿ ಮುಗ್ಸೋಕ್ಕಾಗಲ್ಲ, ನಿಮಗೆ ನಿಧಾನವಾಗಿ ಎಲ್ಲವನ್ನು ಹೇಳ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಚಪಾತಿ ಮತ್ತು ಪಲ್ಯನ ತಿಂತಿರ್ತಾರೆ. ತಿನ್ನಬೇಕಾದ್ರೆ ಶ್ರಾವಣಿಗೆ ಒಂಚೂರು ಉಪ್ಪೇ ಅನಿಸಲ್ಲ. ಆಗ ಅವ್ರ ಮಾವ ಏನೂ ಹೇಳಿರಲ್ಲ, ಚೆನ್ನಾಗಿದೆ ಅಂತ. ಯಾಕೆ ಮಾವ ಒಂಚೂರು ಚೆನ್ನಾಗಿಲ್ಲ, ಉಪ್ಪೇ ಹಾಕಿಲ್ಲ ನಾನು, ಆದರೂ ಕೂಡ ನೀವು ಚೆನ್ನಾಗಿದೆ ಅಂತ ಹೇಳಿದ್ರಿ ಅಂತ ಹೇಳ್ತಾರೆ. ಇಲ್ಲ ಶ್ರಾವಣಿ ಅಮ್ಮವರೇ, ನೀವು ನಿಮ್ಮ ಮನೇಲಿ ರಾಣಿ ಥರ ಇದ್ದವರು, ಇಲ್ಲಿ ಬಂದು ಇಷ್ಟಾದರೂ ಎಲ್ಲವನ್ನು ಮಾಡ್ತಾ ಇದ್ದೀರಾ. ಹಾಂ, ಇಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ ನಿಮ್ಮ ಪ್ರೀತಿ ಮುಂದೆ ಇದೆಲ್ಲ ನಂಗೆ ಕಾಣಿಸ್ತಾ? ಏನೂ ಕಾಣಿಸಲ್ಲ. ಇರಿ, ಈ ಉಪ್ಪನ್ನು ಹಾಕ್ತೀನಿ, ಇವಾಗ ಎಲ್ಲವೂ ಚೆನ್ನಾಗಿ ಕಾಣುತ್ತೆ, ಇನ್ನೂ ಕೂಡ ರುಚಿಯಾಗಿರುತ್ತೆ ಅಂತ ಇಲ್ಲಿ ಅವ್ರ ಮಾವ ಉಪ್ಪು ಹಾಕ್ತಾರೆ. ಇಬ್ಬರು ಕೂಡ ತಿಂತಾರೆ. ಆಗ ಶ್ರಾವಣಿ ತುಂಬ ಎಮೋಷ್ನಲ್ ಆಗಿ ಕಣ್ಣೀರು ಹಾಕ್ತಾಳೆ. ಆಗ ಪಾಪ ಶ್ರಾವಣಿ ಅಮ್ಮವ್ರಿಗೆ ಬಟ್ಟೆಗೋಸ್ಕರ ಅವರು ಉಂಗುರ ಅಡ ಇಟ್ಟು ಬಟ್ಟೆ ತರಬೇಕಾಯ್ತು. ನಾನು ಅವ್ರ ಮಾವವಾಗಿ ಈ ಆ ಉಂಗುರನ ಬಿಡಿಸ್ಲೇಬೇಕು, ಶ್ರಾವಣಿ ಅಮ್ಮವ್ರ ಬಟ್ಟೆನ ನಾ ಮಾವ ಆಗಿ ಕೊಡಿಸ್ಲೇಬೇಕು ಅಂತ ಇಲ್ಲಿ ಮನಸ್ಸಲ್ಲೇ ಅನ್ಕೋತಾರೆ ಅವಳನ್ನು ನೋಡಿ, ಶ್ರಾವಣಿ ನೋಡಿ. ಹತ್ರ ಶ್ರಾವಣಿ ಮಾತಾಡೋಕ್ಕಂತ ಬರ್ತಾಳೆ. ಶ್ರಾವಣಿ ಮಾತಾಡಿದಷ್ಟು ಕೆರಳ್ತಿರ್ತಾನೆ ಸುಬ್ಬು. ಸುಬ್ಬು ಊಟ ಮಾಡ್ಬಾ ಅಂತ ಹೇಳ್ತಾರೆ. ಏನು ಏನಮ್ಮ ಅವ್ರು, ಹಾಂ ನೀವು ನಮ್ಮ ಮನೆಗೆ ಬಂದಾಗ್ಲಿಂದನೂ ಆರಾಮಾಗಿ ಕೂಲಾಗಿ ಇದ್ದ ಹಾಗೆ ಇರ್ತೀರ, ನನಗೆ ಎಷ್ಟೊಂದು ನೋವಾಗ್ತಾ ಇದೆ ಗೊತ್ತಾ? ಆ ಏನಿದು ಗಂಡ ಹೆಂಡತಿ ಸಂಬಂಧ ಅಂದ್ರೆ ಹಾಗೆ ಅಲ್ವಾ, ಒಂಚೂರು ಜಗಳ ಒಂಚೂರು ಮುನಿಸು ಇದ್ದೇ ಇರುತ್ತೆ. ಹಾಗೆ ನಮ್ಮದು. ಏನು ಮಾತಾಡ್ತಿದ್ದೀರಮ್ಮ ಅವ್ರು ನೀವು? ಹಾಂ, ನೀವು ನಮ್ಮ ಮನೆಗೆ ಬಂದಿದ್ದೀರ, ನೀವು ಆ ಮನೆ ಚಿಕ್ಕ ಯಜಮಾನಿ, ಹಾಂ ಆ ಮನೆ ಯುವರಾಣಿ, ಹಾಂ ನಾನು ನನ್ನ ಕೆಲಸ ಕೊಟ್ಟ ದೇವ್ರ ಮನೆ ಅದು, ಮನೆತನದವ್ರು ನೀವು. ಆ ಒಂದು ಕಾರಣಕ್ಕೆ ನಾನೆಲ್ಲವನ್ನು ಸಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟೆಲ್ಲ ಆಗ್ತಾಯಿದೆ ಮನೆಯಲ್ಲಿ, ಆದರೂ ನಿಮ್ಮ ಮನಸ್ಸಿಗೆ ಏನೂ ಆಗಿಲ್ಲ ಹಾಗೆ ಇದ್ದೀರಲ್ಲ ಅಂತ ಹೇಳ್ತಾರೆ. ಏನು ಅನ್ಕೊತೀಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ನಿನ್ನ ಪ್ರೀತಿ ಗೆದ್ದೇ ಗೆಲ್ತೀನಿ ಅಂತ ಹೇಳ್ತಾರೆ.
ಆಗ ತುಂಬಾ ಶಾಕ್ ಆಗ್ತಾನೆ ಸುಬ್ಬು. ಏನಂತ ಮಾತಾಡ್ತಿದ್ದೀರಾ ಹಾಂ ಅಂತ ಹೇಳ್ತೀನಿ. ಏನು ಅನ್ಕೋತೀಯೋ ಗೊತ್ತಿಲ್ಲ ಸುಬ್ಬು, ಒಟ್ಟಿನಲ್ಲಿ ನಾನಂತೂ ಈ ಮನೆಯವಳೆ. ಅಮ್ಮವ್ರೆ, ನೀವು ಮಾಡಿರೋ ಒಂದು ಕೆಲಸದಿಂದ ನಾನಲ್ಲೇ ಯಜಮಾನ್ರ ಪ್ರೀತಿ ಕಳ್ಕೊಂಡೆ, ಮನೆಯವ್ರ ಪ್ರೀತಿ ಕಳ್ಕೊಂಡೆ, ಇದೆಲ್ಲ ಕಳ್ಕೊಂಡು ನನ್ನ ಬದುಕಲ್ಲಿ ಇನ್ನೇನು ಇಲ್ಲ ಅನ್ನೋ ಹಾಗೆ ಮಾಡಿಬಿಟ್ಟಿದ್ದೀರ. ಇಷ್ಟೆಲ್ಲ ಆದರೂ ಕೂಡ ನೀವೇನೂ ಆಗಿಲ್ಲ ಅನ್ನೋ ಹಾಗೆ ಇದ್ದೀರ. ನೀನು ಪ್ರೀತಿಯಿಂದ ಬೈ, ಬೇಕಾದರೆ ಏನು ಬೇಕಾದರೂ ಮಾಡು, ಆದರೆ ನಾನು ಮಾತ್ರ ನಿನ್ನ ಪ್ರೀತಿನ ಕಳ್ಕೊಳ್ಳೋದಿಲ್ಲ ಸುಬ್ಬು. ನಾನು ಇದೇ ರೂಮಲ್ಲಿ ಇರ್ತೀನಿ, ಇಲ್ಲೇ ಮಲಗ್ತೀನಿ ಅಂತ ಶ್ರಾವಣಿ ಹಠ ಮಾಡ್ತಾಳೆ. ಆಗ ಸುಬ್ಬುಗೆ ತುಂಬ ಕೋಪ ಬಿಡುತ್ತೆ, ಕೋಪ ಬಂದುಬಿಡುತ್ತೆ. ನನ್ನ ಲೈಫಲ್ಲಿ ಎಲ್ಲ ಮುಗಿದೋಯ್ತು, ಎಲ್ಲ ಕಳ್ಕೊಂಡೆ, ಇನ್ನೂ ಇನ್ನೂ ಏನು ಬಾಕಿ ಇದೆ ಅಂತ ತುಂಬ ಕೂಗಾಡಿ ಅಲ್ಲಿಂದ ಹೊರಟೋಗ್ತಾನೆ ಸುಬ್ಬು. ಈ ಕಡೆ ಶ್ರಾವಣಿ, ಏನೇ ಆಗಲಿ ನಾ ಈ ಮನೆಯವ್ರ ಪ್ರೀತಿ ಗೆಲ್ಲಲೇಬೇಕು, ಸುಬ್ಬುನು ಏನೇ ಮಾಡಿದರೂ ಕೂಡ ನಿನ್ನ ನಾನು ಗೆದ್ದೇ ಗೆಲ್ತೀನಿ ಅಂತ ಶ್ರಾವಣಿ ಹಠ ಮಾಡ್ತಾಳೆ. ಅಲ್ಲಿ ಸುಬ್ಬು ಕೈ ಮುಗಿದು ಆಚೆ ಹೊರಟು. ಕಡೆ ಅಜ್ಜಿ ತುಂಬ ಬೇಜಾರಿಂದ ಕೂತಿರ್ತಾರೆ. ಏನು ಮಾಡೋದು, ಹಾಂ ಶ್ರಾವಣಿ ಹತ್ರ ಹೋಗ್ಬೇಕಂದ್ರೆ ವೀರೇಂದ್ರ ಅಲ್ಲಿಗೆ ಹೋಗಲೇಬೇಡಿ ಅಂತ ಯಾವತ್ತೂ ಏನು ನನಗೆ ಅಂದವನು ಇವತ್ತು ಸ್ಟ್ರಿಕ್ಕಾಗಿ ವಾರ್ ಮಾಡಿಬಿಟ್ಟ ಅಂತ ಹೇಳ್ತಿರ್ತಾರೆ. ಈ ಕಡೆ ಸುಬ್ಬನ ಬಗ್ಗೆ ಬೈತಿರ್ತಾರೆ. ನಿನ್ನ ಜೀವನನೇ ಅಣ್ಣ ಅನ್ಸ್ಕೊಳೋ ಅದಾನಲ್ಲ ನಮ್ಮ ಮನೇಲಿ, ಅವನೇ ಹಾಳು ಮಾಡಿಬಿಟ್ಟಲ್ಲೇ ಅಂತ ಹೇಳ್ತಿರ್ತಾರೆ ಹೊರಗೆ ಅವ್ರ ಅಕ್ಕ. ಅದೆಲ್ಲ ಕೇಳಿಸ್ಕೊಂಡು ತುಂಬ ಬೇಜಾರಲ್ಲಿ ತುಂಬ ನೊಂದ್ಕೊಂಡಿರ್ತಾರೆ. ಆಗ ಒಳಗಡೆ ಬರ್ತಾರೆ ಸುಬ್ಬು. ಯಾಕಕ್ಕ ಅವರು ಊಟ ಮಾಡಿದ್ಲ ಅಂತ ಕೇಳ್ತಾರೆ. ಏನಂತ ಊಟ ಮಾಡ್ತಾಳೋ, ಹಾಂ ನೀನು ಮಾಡಿಟ್ಟಿದೀಯಲ್ಲ ಗನಂದಾರಿ, ಅದಕ್ಕೆ ಊಟ ಮಾಡಬೇಕು, ಯಾವುದಕ್ಕೆ ಊಟ ಮಾಡಬೇಕು ಅವಳು ಅಂತ ಬೈಯೋಕ್ಕೆ ಶುರು ಮಾಡ್ತಾರೆ. ಹೇಗಾದರೂ ಮಾಡಿ ನನ್ನ ಅಕ್ಕ ನನ್ನ ತಂಗಿ ಜೀವನ ನಾನು ಸರಿ ಮಾಡೇ ಮಾಡ್ತೀನಿ, ನಾನು ಹಾಗೆ ಸಾಯೋನಲ್ಲ, ನನ್ನ ತಂಗಿ ಜೀವನ ಸರಿ ಮಾಡೇ ಮಾಡ್ತೀನಿ ಅಂತ ಸುಬ್ಬು ಹೇಳ್ತಾರೆ. ಆಗ ನಿನ್ನ ಕೈ ಮುಗಿತೀನಪ್ಪ, ನೀನು ನಿನ್ನ ತಂಗಿ ಜೀವನ ಉದ್ಧಾರ ಮಾಡ್ತೀಯ ಅಂತ ನಾನು ಅಂದ್ಕೊಂಡ್ರೆ ನಿನ್ನ ತಂಗಿ ಜೀವನ ಹಾಳು ಮಾಡಿಟ್ಟಿರೋ ನೀನು, ನಿನ್ನ ಕೈ ಮುಗಿತೀನಿ, ಇಲ್ಲಿಂದ ಹೊರಟೋಗು, ನಿನ್ನ ತಂಗಿ ಜೀವನನ ಹಾಳು ಮಾಡಿಬಿಟ್ಟಿಯೋ ಅಂತ ಹೇಳ್ತಾರೆ. ಆಗ ಅವರು ಕೂಡ ಕೋಪದಿಂದ ಮಾತಾಡೋಕ್ಕೆ ಶುರು ಮಾಡ್ತಾಳೆ. ನಿನ್ನ ನೋಡಿದ್ರೆ ನಂಗೆ ಮೈಯೆಲ್ಲ ಉರಿತಿದೆ, ನಿನ್ನ ಮಾತು ಕೇಳಿದ್ರೆ ತಲೆ ಸಿಡಿತಾ ಇದೆ, ಇಲ್ಲಿಂದ ಹೊರಟೋಗು ಅಂತ ಕೆಟ್ಟದಾಗಿ ಜೋರಾಗಿ ಅವರು ಕೂಡ ಆವಾಜ್ ಹಾಕ್ತಾಳೆ. ಅವಾಗ ಸುಬ್ಬಿಗೆ ತುಂಬ ನೊಂದ್ಕೋತಾನೆ. ಏನೋ ನೀನು ಹಾಂ ಮನೇಲಿ ಒಬ್ಬನೇ ಅಣ್ಣ, ಹಾಂ ತಂಗಿ ಜೀವನ ಸರಿ ಮಾಡ್ತೀಯ, ಹಾಳು ಮಾಡಿಬಿಟ್ಟಲ್ಲೋ ಅಂತ ಬೈತಾರೆ. ಈ ಕಡೆ ಶ್ರಾವಣಿಗೆ ಅಜ್ಜಿ ಕಾಲ್ ಮಾಡಿರ್ತಾರೆ. ಹೇಗಿದ್ದೀಯಾ ಅಮ್ಮ ಅಂತ ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಿ ಅಜ್ಜಿ, ನೀವು ಹೇಗಿದ್ದೀರಾ ಅಂತ ಹೇಳ್ತಾರೆ. ಆ ಮನೆಯವರೆಲ್ಲ ನೀನು ಚೆನ್ನಾಗಿ ನೋಡ್ಕೋತಿದ್ದಾರಾ ಅಂತ ಕೇಳ್ತಾರೆ. ಆಗ ನನ್ನ ತುಂಬ ಚೆನ್ನಾಗಿ ನೋಡ್ತಿಕ ನೋಡ್ಕೋತಿದ್ದಾರೆ, ನನ್ನ ಈ ಮನೆ ರಾಣಿ ಥರ ನೋಡ್ಕೋತಿದ್ದಾರೆ, ತುಂಬ ಪ್ರೀತಿಯಿಂದ ನೋಡ್ಕೋತಿದ್ದಾರೆ, ಅಷ್ಟು ಹೇಳಿದೆಲ್ಲ ಮಗಳೇ ಸಾಕು ಬಿಡು ಅಂತ ಅಜ್ಜಿ ಹೇಳ್ತಾರೆ. ತುಂಬ ಖುಷಿಯಾಗಿದ್ದೀನಿ, ಒಂಚೂರು ಕೆಲಸ ಮಾಡೋಕ್ಕೆ ಬಿಡಲ್ಲ ಎಲ್ಲರೂ, ನಾದಿನಿ ಆಗಿರ್ಬೋದು, ಆಮೇಲೆ ನಾದಿನಿಯರಾಗಿರ್ಬೋದು, ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ನನ್ನ ಗಂಡ ಆಗಿರ್ಬೋದು, ಎಲ್ಲರೂ ಪ್ರೀತಿಯಿಂದ ನೋಡ್ಕೋತಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಸುಂದರ ಮತ್ತು ಅವ್ರ ತಾಯಿ ಇಬ್ಬರು ಕೂಡ ನಿಂತ್ಕೊಂಡು ಮಾ ಇಲ್ಲಿ ಸುಬ್ಬು ಮತ್ತು ಅವರಪ್ಪ ಮಾತಾಡ್ತಿರೋದು ನೋಡಿಬಿಟ್ಟು, ಇವ್ನು ಇಷ್ಟೊಂದು ಕೂಲಾಗಿದ್ದಾನಲ್ಲಿ ಕಾರ್ತಿಕ, ಹಾಗಿದ್ರೆ ಅವನ್ನ ಅಳಿಯ ಅಂತ ಒಪ್ಕೊಂಡ್ಬಿಟ್ರ ಅವರು ಆ ಮನೆಯವರು, ಅದಕ್ಕೆ ಅವ್ನು ಇಷ್ಟೊಂದು ಕೂಲ, ಹಾಗಿದ್ರೆ ಅಕೌಂಟ್ ಏನಾದರೂ ರೀಓಪನ್ ಆಗಿರ್ಬೋದು, ನಾವೀಗ ಶ್ರಾವಣಿ ಅಮ್ಮವ್ರ ಕಡೆ ಆಗಬೇಕು ಅಂತ ಸುಂದರ ಹೇಳ್ತಾನೆ. ಈ ಕಡೆ ಶ್ರಾವಣಿ ಅಜ್ಜಿ ಜೊತೆ ಮಾತಾಡ್ತಿರ್ತಾರೆ. ಅಜ್ಜಿಗೆ ಪ್ರತಿಯೊಂದು ಮಾತು ಹೇಳ್ತಾರೆ, ನಾನು ಚೆನ್ನಾಗಿದ್ದೀನಿ ಅಜ್ಜಿ, ತುಂಬ ಪ್ರೀತಿಯಿಂದ ನೋಡ್ಕೋತಿದ್ದಾರೆ, ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಯಾವುದೇ ರೀತಿ ಕಷ್ಟ ಇಲ್ಲ, ಎಲ್ಲರೂ ನನ್ನ ಪ್ರೀತಿಯಿಂದ ಸುಖವಾಗಿ ನೋಡ್ತಿದ್ದಾರೆ ಗೊತ್ತಾ, ಈ ಮನೆಯಲ್ಲಿ ಖುಷಿಗೆ ಪರಾನೇ ಇಲ್ಲ, ಅಷ್ಟೊಂದು ಖುಷಿ ಇದೆ ಗೊತ್ತಾ, ಎಲ್ಲರೂ ನನ್ನನ್ನು ಎಷ್ಟು ರಾಣಿ ಥರ ನೋಡ್ಕೋತಿದ್ದಾರೆ, ಹಾಗಿದ್ರೆ ನಾವು ಯಾವಾಗಾದರೂ ಬರೋಣ ಅಂತ ಇಲ್ಲಿ ಅವರ ಚಿಕ್ಕಮ್ಮ ಕೇಳ್ತಾರೆ. ಈಗಲೇ ಬರೋಕೆ ಹೋಗಬೇಡಿ, ಎಲ್ಲೋ ಒಂಚೂರು ತಿಳಿ ಆಗುತ್ತಲ್ಲ ಅವಾಗ ಬನ್ನಿ ಚಿಕ್ಕಮ್ಮ ಅಂತ ಹೇಳ್ತಾರೆ. ಆವಾಗ ಎಲ್ಲರೂ ಕೂಡ ಖುಷಿಯಾಗಿರ್ಬೋದು, ನಾನಂತೂ ಈ ಮನೇಲಿ ರಾಣಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ, ನನ್ನೆಲ್ಲರೂ ಕೂಡ ಪ್ರೀತಿಯಿಂದ ನೋಡ್ಕೋತಿದ್ದಾರೆ, ಈ ಮನೆಯಲ್ಲಿ ನನಗೆ ಸ್ವರ್ಗ ಸ್ವರ್ಗ ಇದ್ದಂಗಿದೆ ಗೊತ್ತಾ ಅಂತ ಸುಳ್ಳು ಸುಳ್ಳೆಲ್ಲ ಹೇಳ್ತಾರೆ. ಆಗ ಅಜ್ಜಿ ಮತ್ತು ಅವ್ರ ಚಿಕ್ಕಮ್ಮ ಆ ಮಾತುಗಳನ್ನ ಕೇಳಿ ತುಂಬ ಖುಷಿ ಪಡ್ತಾರೆ. ಆಗ ಅಜ್ಜಿಗೂ ಕೂಡ ನೀನು ಒಟ್ಟಿನಲ್ಲಿ ಖುಷಿಯಾಗಿದೆಯಲ್ಲ ಅಂತ ಸಂತೋಷ ಆಗುತ್ತೆ. ಆಮೇಲೆ ಅಜ್ಜಿ ಫೋನ್ ಇಟ್ಮೇಲೆ ಶ್ರಾವಣಿ ಆ ಮನೇಲಿ ಖುಷಿಯಾಗಿದ್ದಾಳೆ, ನಂಗೆ ಬೇಕಾಗಿರೋದು ಅದು ಅಷ್ಟಾದರೂ ಸಾಕಪ್ಪ ಅಂತ ಹೇಳ್ತಾರೆ. ಇಲ್ಲಿ ಶ್ರಾವಣಿ ಎಲ್ಲವನ್ನು ಸುಳ್ಳು ಹೇಳಿ ಕಣ್ಣೀರು ಹಾಕೋತಾ ಅಲ್ಲೇ ಕೂತ್ಕೋತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.